ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ SSE TVಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕೆಲವೊಂದು ಒಗಟುಗಳ ಬಗ್ಗೆ ತಿಳಿಯೋಣ. ಬಂಗಲೆ ಎಂಬ ಪದದ ಕೊನೆಯ ಅಕ್ಷರವನ್ನು ಬದಲಿಸಿದರೆ ಒಂದು ಜಾತಿಯ ಮೀನು ಆಗುತ್ತದೆ. ಆ ಮೀನು ಯಾವುದು? ಉತ್ತರ ಬಾಂಗ್ಡಾ. ಇದು ಮೇಲಕ್ಕೂ ಹೋಗುತ್ತೆ, ಕೆಳಕ್ಕೂ ಬರುತ್ತೆ, ಆದರೂ ಇದ್ದ ಕಡೆಯೇ ಇರುತ್ತದೆ. ಉತ್ತರ ಮೆಟ್ಟಿಲುಗಳು. ಹುಟ್ಟಿದ ಹಾಗೆ ಇರುವುದಕ್ಕಿಂತ ಒಡೆದ ಮೇಲೆಯೇ ಇದು ಹೆಚ್ಚು ಉಪಯೋಗ. ಉತ್ತರ ಮೊಟ್ಟೆ. ಪ್ರತಿಯೊಬ್ಬರಲ್ಲೂ ನಾನು ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇರುತ್ತೇನೆ. ಹಾಗಾದರೆ ನಾನು ಯಾರು? ಉತ್ತರ ವಯಸ್ಸು. ಯಾವ ಪಂದ್ಯದಲ್ಲಿ ಗೆಲ್ಲಬೇಕಾದರೆ ಹಿಂದೆ ಹಿಂದಕ್ಕೆ ಹೋಗಬೇಕು? ಉತ್ತರ ಹಗ್ಗ ಜಗ್ಗಾಟ. ನಗರಗಳಿವೆ ಮನೆಗಳಿಲ್ಲ, ಕಾಡುಗಳಿವೆ ಮರಗಳಿಲ್ಲ, ನದಿಗಳಿವೆ ಹರಿಯುವ ನೀರಿಲ್ಲ, ಎಲ್ಲಿ? ಉತ್ತರ ಭೂಪಟ. ಯಾವ ಕೈ ತುಂಬ ಗಟ್ಟಿಯಾಗಿದ್ದು ಮುರಿಯಲು ಆಗುವುದಿಲ್ಲ? ಉತ್ತರ ಬೀಗದ ಕೈ. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ. ಉತ್ತರ ಸೂಜಿ ದಾರ. ಹಟ್ಟದ ಮೇಲೆ ಪುಟ್ಟ ಲಕ್ಷ್ಮಿ. ಉತ್ತರ ಹಣೆಬಟ್ಟು. ಅಂಕುಡೊಂಕಿನ ಬಾವಿ, ಎತ್ತ ನೋಡಿದ್ರೂ ನೀರಿಲ್ಲ. ಉತ್ತರ ಕಿವಿ. ಬಂಡೆ ಮೇಲೆ ಮಲಗತ್ತೆ, ತಂತಿ ಮೇಲೆ ಕುಣಿಯತ್ತೆ. ಉತ್ತರ ಬಟ್ಟೆಗಳು. ಗೂಡಿನಲ್ಲಿನ ಪಕ್ಷಿ ನಾಡೆಲ್ಲ ನೋಡುತ್ತದೆ. ಉತ್ತರ ಕಣ್ಣು. ನೀಲಿ ಕೆರೆ, ಅದರ ತುಂಬ ಬಿಳಿ ಹೂವು. ಉತ್ತರ ನಕ್ಷತ್ರಗಳು. ಅಕ್ಕ ತಂಗಿಯರು ಮೂವರು ಕೆರೆಗೆ ಬಿದ್ರು. ಒಬ್ಬಾಕಿ ಮುಳುಗಿದಳು, ಒಬ್ಬಾಕಿ ತೇಲಿದಳು, ಮತ್ತೊಬ್ಬಳು ಕರಗಿ ಹೋದಳು. ಉತ್ತರ ಅಡಿಕೆ ಎಲೆ ಸುಣ್ಣ. ಕಿರೀಟ ಉಂಟು ರಾಜನಲ್ಲ, ಗಡ್ಡ ಉಂಟು ತುರುಕನಲ್ಲ. ಉತ್ತರ ಹುಂಜ. Thanks for watching. ಇಷ್ಟು ಸಮಯ ನಮ್ಮ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.